ನಮ್ಮ ಮನಿ ಚೌಂಡಿಗೆ ಎದ್ದಿ ಮಂಗ್ ಬಂದ್ ಒಂದ್ ಚೂರು ಬೆಚ್ಚಿಲ್ಲ.
ನಮ್ಮನೆ ತೆಂಗಿನ ಮರಕ್ ಮಂಗ ಬಂದ್ ಒಂದೇ ಒಂದ್ ತೆಂಗಿನ ಮಿಳ್ಳಿ ಬೆಚ್ಚಲ್ಲ.
ನಮ್ಮನಿ ಹಿತ್ಲಿಗೆ ಗಂಟಿ ಹೊಗ್ಗಿ ಒಂದ್ ಬಾಳಿ ಹಿಳ್ಳು ಬಚ್ಚಿಪ್ಪೊಲೆ.
ಇವತ್ ನಮ್ ಸಂಘದ ಮೀಟಿಂಗೆ ಮೀಟಿಂಗಿಂಗ್ ಹಾಲು ಬೋಂಡ ತರ್ಸಿರ್. ತಿಂದ್ ಹೊಟ್ಟಿ ಡುಬ್ಬಾಯ್ತ್. ಇವತ್ ಎಂತ ಕತಿ ಏನು.
ನಮ್ಮನೆಗ್ ಒಂದ್ ಗಾಡಿ ವಸ್ತು ಬಿದ್ದಿತ್ತು, ತಳುಕೇ ಪುರ್ಸೊತ್ತಿಲ್ಲ.
ನಮ್ಮನಿಗೊಂಡ್ ಬೆಳಗಾ ಮುಂಚೆ ಗಾಡಿ ತಕೋ ಹೋಯ್ತ್, ಇನ್ನೂ ಪತ್ತಿಲ್ಲಪ್ಪ.
ಈ ವರ್ಷದ ಗೋಯ್ ಬೀಜದ ಕತಿ ಎಂತದೆ ಮರೈತಿ?
ಗೋಯ್ಬೀಜದ ಕತಿ ಸಾಯ್ಲಿ, ಈ ಸಲ ನೀರಿನ ಕತಿ ಎಂತದೆ? ಈಗಳೇ ಕುಡುಕ್ ನೀರಿಲ್ಲ.
ಸಮಾನೂಟ ಬಾರಿ ಗರ್ಜಿರುತ್ತ.
ಅಲ್ಲ ಅಕ್ನೆ, ನೀವ್ಯಾರು ಮಧ್ಯಾಹ್ನಕ್ ಮದಿಗೋಯ್ಲಿಲ್ಲ?
ಮದಿಗ್ ನಂಗ್ ಹಾಪ್ಕ ಇಲ್ಲೇ.
ನಾವು ಐಕನ್ ಮಾಡಿನಿ, ಆರು ನಂಗ್ ಹಾಪ್ಕ ಇಲ್ಲಿ.
ಮದಿಗೋರ್ ಚಾಂತಿಗೆ ಹುಳಿಯೇ ಸೈ ಗೋಲ್ಗಸಿ ಇರುತ್ತಾ?
ಅದೆಲ್ಲ ಹೌದ, ನಾವೀಗ ಸಾಮಾನ ಕಾಪಲೆ ಗೋಲ್ಗಸಿ ಎಲ್ಲ ಇರುತ್ತೆ.
ಸಾಮಾನಕ್ಕೋರ ಗೋಲ್ಗಸಿ ಲಾಯ್ಕ್ ಸೇರುತ್ತ.
ನಿಂದ್ ಬರೀ ಕುಣ್ಕೆ ಮಾರೆ.
ಸಾಮಾನ ಕೊಯ್ಲಕ್ಕಿತ್ತ ಆ ಚಿನ್ನ ಬಣ್ಣ ಎಂತದು ಇಲ್ಲಿ.
ಚಿನ್ನು ಬಣ್ಣು ಹೈಕ ಹೊಯ್ದಿಲ್ದಿರ ಸಾಮಾನ್ ಮನೆ ಕೂಳಾಕುದಿಲ್ಲ ನಿಮ್ಗೆ. <laughs>
ಅವನ್ ಮಾತ್ ಸುಡ.
ಅವನ್ ಸುಬ್ಬಿ ಹತ್ರ ತಕಂಬ ಒಂದ್ ಗರ್ಜು ಗಮ್ಮತ್ ಮಾಡಿ ಉಂಡ್ಕವಪ್ಪ.
ನಂಗೂ ಹಂಗೆ ಅನ್ಸುತ್ತ, ಬರೀ ಚಪ್ಪಿ ಕೂಳ್ ತಿಂದು ತಿಂದು ಬರೀ ಬೇಜಾರ್ ಬಂದ್ ಹೋಯ್ತ್.
ಕೋಳಿಗೆ ಉಪ್ಪ ಹಾಕ್ತೀನಿ, ಅಗಳ ಚಪ್ಪಿ ಆಗ್ತಿಲ್ಲ.
ಸರಿ ಹಂಗಾರೆ ಎಲ್ಲ ಒಂದ್ ಮನ್ಸ್ ಮಾಡಿ ರಪ್ಪ ರೆಡಿ ಆಯ್ ಹಾಪ.
ಬೇಗ ಬೇಗ ರೆಡಿ ಆಯ್ನಿ, ಕಬಾಬೆಲ್ಲ ಖಾಲಿ ಆಗ್ತಿತ್ತು.
ನಾವು ಕಬಾಬೆಲ್ಲ ತಿನ್ಕೊಂಡ್ ಮೂಳಿ ಪೂರ್ತಿ ಅವನಿಗೆ ಕೊಡುವ.
ಅದೆಲ್ಲ ಹೌದಾ, ರಾತ್ರಿ ಆಯ್ತಲ್ಲ, ಹ್ಯಾಂಗ ಹೋಗ್ದ?
ನಮ್ ರಮೇಶಣ್ಣನ್ ರಿಕ್ಷಾ ಇತ್ತಲೆ, ಅವ್ರಿಗೆ ಹೇಳುವ, ಅವ್ರಿಗೊಂದ್ ಗಜ್ಜು ಊಟ ಆತ್.
ಹಂಗಾರೆಲ್ಲ ಬೇಗ ಬೇಗ ಹೇಳಿ ಸುಬ್ಬಿ ಮನೆಗೆ ಹೋಯ್ಬಪ್ಪ. ಗೋಲ್ಗಸಿ ಊಟ ಇತ್ತು, ನಾವಾರು ಹೊಯ್ಲಕ್ಕಿತ್ತ? ಬ್ಯಾಡ್ದ, ನಾವ್ ಹೆಂಗಸರು ಆಟೋ ಬೇಡ.
ಹೋಯ್ನಿ ಹೋಯ್ನಿ, ಸುಬ್ಬಿಗೆ ಒಂದ್ ಕಾಸನ್ ಕೋಲ್ ಕೀಸಿ ಹಚ್ಕೊಂಡಿದ್ದ.
ಥೂ, ನಿನ್ ಕೋಲ್ಕಟ್ಟಿನ ಹೇಳು.
ನಿನ್ ಕ್ವಾಳಕಟ್ಟಿ ಹೇಳ.
ಅಕ್ಕ, ನನ್ ಸೀರೆ ಸಮ ಐತೆ?
ಹಾ, ಸುಮಾರಿ ಕೈತ. ನಂದ ಲಿಪ್ಸ್ಟಿಕ್ ಜಾಸ್ತಿ ಐತೆ ಅಂತ ಮಾಡತಿ.
ಸಾಕ ಮಾರತಿ, ನೀ ಏನ್ ಮದ್ಮಗಳಲ್ಲ.
ಲಿಪ್ಟಿಕ್ ಜಾಸ್ತಿ ಹೈಕೊಂಬೇಡಿ, ಕಾವು ತುಮ್ಕಾತಿಲ್ಲ.
ಅಕ್ಕ, ನನ್ ಸೀರೆ ಜಾರಿ ಹೊತ್ತು. ಆ ಮೇಕಪ್ಪಿನೊಳೊಂದ್ ಎಂತ ಸೀರೆ ಉಡ್ಸಿದ್ದಾಳೇನು.
ಅಲ್ಲ ಕೊಡ್ಕಿ ಮಾಳೆಗೆ ಕೈಯೊಳ್ ಬಳಿತ್ ಹೈಕ ಬಿಕ್ಕಣಿ.
ಸರಿ ಸರಿ ಸರಿ, ಹಾಪ ತಡುವ.
ಬೇಗ ಬೇಗ ಹೋರೆ, ಯಾವ ಯಾವ ನಮ್ಮನೆ ಚಂದ ಮಾಡ್ಕೊಂಡಿದೆ ಅಂತ ಕಾಮ್ಕತ್.
ಹೌದ್ ಮರತಿ, ತಡುವಾರೆ ಬರೀ ಉಂಬುದು ಒಂದೇ ಆಲೋಚನೆ ಆತ್.
ತಡೀನಿ ತಡೀನಿ, ರಿಕ್ಷಾದ ರಮೇಶ್ ಅಣ್ಣದ ಫೋನ್ ಬಂತಕ. ಹಲೋ.
ಹಲೋ, ಇವತ್ತಿನ ಸಾಮಾನು ಕ್ಯಾನ್ಸಲ್ ಆಯ್ತಮ್ರ.
ಇವತ್ತಿನ ಸಾಮಾನು ಕೊಯ್ದೈತ ಮರತಿ.
ಇಷ್ಟೆಲ್ಲ ಮೇಕಪ್ ಮಾಡ್ಕೊಂಡು.
ಹಾ, ಇಷ್ಟಾದ್ರೆ ಚಂದ ಮಾಡ್ಕೊಂತ ಸ್ವಲ್ಪ ಯಾರು ತಕೊಂಬ ಬನ್ನಿ.
ಮದಿಗಾರ್ ಹುಳಿ.
ಮದಿಗ್ ಹೊರ ಚಾವಂತಿಕಾಯಿ ಹೋಳೆ ಸೈ ಗೋಲ್ಗಸಿ ಇರುತ್ತಾ?
ಮದಿಗಾರ್ ಚಾಂತಿಗೆ ಹುಳಿಯೇ ಸೈ ಗೊಲ್ಗಸಿ ಇರುತ್ತಾ?
ಓಕೆ, ಈಗ ಮೇಲೆ ಮಾಡಿ ಡಮ್ ಮಾಡಿ. ಓಕೆ.
ಹೈಕ ಮರತ್ ಪಟ.
ಬೇಗ ಬೇಗ ಬೇಗ.
ಎಲ್ಲಿ?
Okay, everyone is
ಮತ್ತೆ ಶೂಟಿಂಗ್.
ಕ್ಯಾಮರಾ.
ಎಂತದ ನಂಗೆ ನೆನ್ಪೋಯ್ತು.
ಬೇಗ ಬೇಗ ಹೊರ. ಹೌದ್ ಮಾರಾಯ್ತಿ.
ಅವನ್ ಮಾತ್ ಸುಡ.
ಸಣ್ಣಗಾಯ್ತು ಸೌಂಡ್. ನನ್ನ ಹತ್ರ ಮೊಬೈಲ್ ಇತ್ತು ಇಲ್ಲ ಮತ್ತೆ.
ಸ್ವಿಚ್ ಆಫ್ ಮಾಡಿ ಬಚ್ಚಿ.
Mic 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 mic. Lipstick ಜಾಸ್ತಿ ಹಾಕೊಂಬೇಡಿ, ಕಬಾಬ್ ತಿಮ್ಕಾತಿಲ್ಲ. ಹಾ, ಹೌದಾ? ನಿಮ್ಮ ಮೊಬೈಲ್.